ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು Maruti Suzuki Brezza Z D I plus car ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತ್ರಿ ಮಾಡಲ್ಲು?
ಸರ್, ಅದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲು.
ಎರಡು ಸಾವಿರದ ಹದಿನಾರು ಮಾಡಲ್ ಐತ್ರಿ?
ಹದ್ ಹದಿನಾರು ಮಾಡ್ಲು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ನಾವು ತರ್ಡ್ ಓನರ್ ಸರ್.
ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ?
ಹೌದು ಸರ್.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ kilometre?
Sir, with showroom service ಈಗ ninety six thousand two hundred running ಇದೆ.
ಓಕೆ, ತೊಂಬತ್ತಾರು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡೆಡ್ ಐತ್ರಿ?
ಜ ಹೌದು ಹೌದು ಸರ್.
ಓಕೆ, ಪ್ರತಿಯೊಂದು ಕೂಡ ತಾವು ಸರ್ವಿಸು ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ದೀರಾ?
ಎಲ್ಲ ಎಲ್ಲ ಸರ್ವಿಸು ಶೋರೂಮಲ್ಲೇ ಟೆನ್ ಟೆನ್ ತೌಸಂಡ್ಗೆ ಮಾಡ್ಕೊಂಬಂದಿರೋದು.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಸರ್, ಟೋಟ್ಲಾಗಿ tyre percentage nearly seventy five to eighty percent ಇದೆ.
ಓಕೆ, ಎಂಬತ್ತು ಪರ್ಸೆಂಟ್ ತನಕ ಟೈರ್ ಸಿಗ್ತೈತೆ ರೀ?
ಹೌದು ಸರ್.
ಸ್ಟೇಪ್ನಿ ಕೂಡ ಇದೆಯಾ?
ಎಲ್ಲ ಸ್ಟೆಪ್ನಿ ಎಲ್ಲ ಇದೆ ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರ ತಾವು?
ಸರ್, ಇಂಜಿನ್ ಕಂಡೀಷನ್ ಆಗಲಿ ಬಾಡಿ ಕಂಡೀಷನ್ ಎಲ್ಲ ಕ್ಲೀನ್ ಇದೆ. ಒಂದು ಪ್ಯಾನಲ್ ಕೂಡ ನಮ್ಮದಲ್ಲಿ ರೀಪೇಂಟ್ ಆಗಿಲ್ಲ. ಅಂದರೆ ಎಲ್ಲ ಶೋರೂಮ್ ಸರ್ವಿಸೇ ಮೇಂಟೈನ್ ಮಾಡ್ಕೊಂಡು ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
Insurance I D V claim ಏನೂ ಆಗಿಲ್ಲ ಗಾಡಿಯಲ್ಲಿ.
ಓಕೆ.
ಅಂದರೆ ಈಗ ಗಾಡಿಯಲ್ಲಿ ರೀ ಒಂದು ಮಾತ್ರ ಹೇಳೋದಂದರೆ ಫ್ರಂಟ್ ಗ್ಲಾಸ್ ಮಾತ್ರ ಒಂದು ಸ್ವಲ್ಪ ಒಂದು ಕ್ರ್ಯಾಕ್ ಬಿಟ್ಟಿದೆ, ಅದು ವೈಫರ್ ಬ್ಲೇಡ್ ಹೋಗಿತ್ತು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಾವು ಚೇಂಜ್ ಮಾಡಿಲ್ಲ. ಯಾಕೆಂದರೆ ಶೋರೂಮಲ್ಲಿ ಚೇಂಜ್ ಮಾಡಬೇಕಂದ್ರೆ ಗಾಡಿದು two thousand sixteen model manufacture date glass ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಗಾಡಿದು ಒರಿಜಿನಾಲಿಟಿ ಹೋಯ್ತದೆ ಅಂತಂದು ಗ್ಲಾಸ್ ಚೇಂಜ್ ಮಾಡಿದ್ದಾರೆ. ಬಾಕಿ ಎಲ್ಲ as it is showroom condition ಉಂಟು.
ಓಕೆ ಸರ್, ಅದು ಫೈಬರು ಇದು ಆಗಿದೆ ಅಂದ್ಬಿಟ್ಟು ಅದು ಕ್ರ್ಯಾಶ್ ಆಗೈತಿ ಅಂದ್ರೆ ಗಾಡಿ ಬಂದಿರೋ ಶೋ ಹೋಗುತ್ತೆ ಅಂತ ನೀವು ಚೇಂಜ್ ಮಾಡ್ಸೋಕೆ ಹೋಗಿಲ್ಲ?
ಹೌದು ಹೌದು ಸರ್. ಅಂದರೆ ಮ್ಯಾನುಫ್ಯಾಕ್ಚರ್ ಡೇಟ್ ಸಿಕ್ಕಲ್ಲ ಅಂತಂದು ನಾವು ಚೇಂಜ್ ಮಾಡಿಸಿಲ್ಲ.
ಓಕೆ. ಹ್ಞೂ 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 ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಶೂರೆನ್ಸ್ ಕೊಡ್ತಾವೆ ಇಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ರನ್ನಿಂಗ್ ಇದೆ ಸರ್.
ಓಕೆ, ಇನ್ಶೂರೆನ್ಸು ಕೂಡ ಫ್ರೆಶ್ ಆಗಿ ಮಾಡಿಸಿದಾರೆ ತಾವು?
ಇನ್ ಹಾಂ ಹೌದು ಸರ್, ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಫ್ರೆಶ್ ಎಲ್ಲ ಇದೆ.
ಓಕೆ, ಹೇಗಿದ್ದರೂ ಎಫ್ ಸಿ ಅಂತೂ ಸಿಕ್ಕೇ ಸಿಗುತ್ತೆ ಎರಡು ಸಾವಿರದ ಹದಿನಾರು ಮಾಡಲ್ ವೈಟ್ ಬೋರ್ಡ್ ಅಂದ ಬಳಿಕ.
ಹೌದು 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 ಸರ್.
ಓಕೆ ಸರ್, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಫ್ಯೂಚರ್ಸ್ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ?
ಹಾಂ ಸರ್, ಗಾಡಿ body body colour yellow with white, ಅದು ರೇರ್ ಎಡಿಷನ್ ಬಂದಿರೋ colour, Z D I plus top end ಬರೋ ಕಲರ್.
ಹ್ಞೂ ಓಕೆ.
ಅದೇ same as it is condition ಒಳಗೆ seat covers with roof mat ಅದು ಸಹ ಅದೇ ಕಲರ್ ಬಂದಿರೋದು.
ಹ್ಞೂ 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 ಹ್ಞೂ
ಗಾಡೀಲಿ ಅಂದರೆ matte colours white and yellow, seat covers white and yellow. ಮತ್ತು ಸ್ಟೇರಿಂಗ್ ಮೌಂಟ್ ಸಿಸ್ಟಮ್ ಬರ್ತದೆ, ಕಂಪನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಬರ್ತದೆ, ಬ್ಲೂಟೂತ್, ರಿವರ್ಸ್ ಕ್ಯಾಮರಾ ಎಲ್ಲ ಇದೆ.
ಓಕೆ. ಹ್ಞೂ.
ಮತ್ತು ಗಾಡಿ ಇದು ಕೀಲೆಸ್ ಎಂಟ್ರಿ, ಬಟನ್ ಸ್ಟಾರ್ಟ್ ಬರೋದು, ಝೆಡ್ ಡಿ ಐ ಪ್ಲಸ್ ಅಲ್ಲ.
ಓಕೆ, ಪುಷ್ ಬಟನ್ ಸ್ಟಾರ್ಟ್ ಐತ್ರಿ?
ಹಾಂ, ಪುಷ್ ಬಟನ್ ಸ್ಟಾರ್ಟ್. ಒಂದು ಗಾಡಿ ಲಾಕ್ ಆಗುವಾಗ ಆಟೋಮೆಟಿಕ್ಕಾಗಿ ಎರಡು ನಾಲ್ಕು ಪವರ್ ವಿಂಡೋ ಮೇಲೆ ಆಯ್ತದೆ, ಅದೇ ಮತ್ತು ಸೈಡ್ ಮಿರರ್ಸ್ ಅದೇ ಆಗಿ ಕ್ಲೋಸ್ ಆಯ್ತದೆ.
ಓಕೆ, ಈ ಥರ ಎಲ್ಲ ಕೂಡ ಇಂಟೀರಿಯರ್ ಎಲ್ಲ ಫೀಚರ್ಸ್ ಏನೇನೈತಿ ಎಲ್ಲ ವರ್ಕಲ್ಲೇ ಇರುವಂಥದ್ದು.
ಎಲ್ಲ ಎಲ್ಲ ವರ್ಕ್ ಇದೆ ಸರ್.
ಓಕೆ, ಗಾಡಿ ಫುಲ್ ಕ್ಯಾಶಲ್ಲಿ ಇರುವುದಾ?
ಹಾಂ, ಫುಲ್ ಕ್ಯಾಶ್ ಇದೆ ಸರ್. ಲೋನ್ ಬೇಕಂದರೆ ಲೋನ್ ಮಾಡ್ಕೊಳ್ಳಿ.
ಹ್ಞೂ.
ಈಗ ನಾವು ಅಂದರೆ ತರ್ಡ್ ಪಾರ್ಟಿ ಇನ್ಸೂರೆನ್ಸಲ್ಲಿ ಮೇಂಟೈನ್ ಮಾಡಿರೋದು, ಅಂದರೆ ನಮಗೆ ಲೋನ್ ಬೇಡ ಅಂತೇಳಿ.
ಹ್ಞೂ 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 ಹ್ಞೂ.
ಈಗ ತರ್ಡ್ ಪಾರ್ಟಿಯಲ್ಲಿ ನಮಗೆ ನಿಯರ್ಲಿ ನಾಲ್ಕೂವರೆ ಲಕ್ಷ I D value ಇದೆ. ನಿಮಗೆ ಫಸ್ಟ್ ಪಾರ್ಟಿ ಮಾಡಿದರೆ ನಿಮಗೆ ಎಷ್ಟು ಬೇಕಂದರೆ I D value ಸಿಗ್ತದೆ.
ಓಕೆ ಸರ್, ಇವಾಗ ತಾವು ತರ್ಡ್ ಪಾರ್ಟಿ ಇನ್ಶೂರೆನ್ಸ್ ಕಟ್ಟಿದ್ದೀರಾ?
ಹಾಂ, ಹೌದು ಸರ್. ಅಂದರೆ ನಮಗೆ ಲೋನ್ ಬೇಡ ಅಂತೇಳಿ ನಾವು ಫಸ್ಟ್ ತರ್ಡ್ ಪಾರ್ಟಿಲಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದು.
ಹ್ಞೂ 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 ಓಕೆ, ಇವಾಗ ಗಾಡಿ ತೊಗೊಂಡ್ರೆ ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಕಟ್ಟಿಬಿಟ್ಟು ಗಾಡಿ ಅಲ್ಲಿ ಲೋನ್ ಕೂಡ ಹಾಕ್ಸೋಬೋದು ಅವರು.
ಹಾಕ್ಸ್ಬೋದು. ಈಗ ತರ್ಡ್ ಪಾರ್ಟಿಲಿ ನಿಮಗೆ ಲೋನ್ ಹಾಕ್ಸ್ಕೋಬೋದು. ನಾಲ್ಕೂವರೆ ಲಕ್ಷ I D value ಇದೆ.
ಹ್ಞೂ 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 ಓಕೆ, ಇವಾಗ ಹೇಗೂ ತರ್ಡ್ ಪಾರ್ಟಿ ಇನ್ಶೂರೆನ್ಸ್ ಕಟ್ಟಿದ್ದೀರ ತಾವು ಆಲ್ರೆಡಿ?
ಹಾಂ, ಹೌದು ಹೌದು ಸರ್.
ಓಕೆ, ಅದ್ರ ಮೇಲೆ ಕೂಡ ನಾಲ್ಕೂವರೆ ಲಕ್ಷ ತನಕ ಲೋನ್ ಆಗುವಂಥದ್ದು.
ಆಗುತ್ತೆ.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾನು ಏಳು ಹತ್ತು ಹೇಳ್ತಿದ್ದೀನಿ, ಸೆವೆನ್ ಟೆನ್.
ಹ್ಞೂ.
ಒಂದು ಒಂದು ಮುಂದೆ ಮುಂದೆ ಕೂತ್ಕೊಂಡು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಸರ್. ಅಂದರೆ Z D I fully top end ಬಂದಿರೋ ವೆಹಿಕಲ್ ಇದು.
ಹ್ಞೂ ಹ್ಞೂ
ಏನೊಂದು ಸ್ಕ್ರ್ಯಾಚಸ್ ಕೂಡ ಆಗಿಲ್ಲ ಪ್ಯಾನಲಲ್ಲಿ.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾರು ಮಾಡಲ್ ಇದ್ರೆ ತಾವು ಆಲ್ರೆಡಿ ಓನರ್ ತರ್ಡ್ ಆಗಿದ್ರೆ ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ.
ಹೌದು ಸರ್.
ತಾವು ರೇಟ ಕೋಟಿಂಗ್ ಮಾಡ್ತಾ ಇರೋದು ಏಳು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಬಂದವರಿಗೆ ನೆಗೆಶ್ಬಲ್ ಏನು ಮಾಡ್ಕೊಡ್ತೀರಾ ಇದರಲ್ಲಿ?
ಮ ಪಕ್ಕ ಪಕ್ಕ ಮಾಡಿ ಕೊಡ್ತೀವಿ ಸರ್. ನೆಗೋಷಿಯಬಲ್ ನಿಮ್ಮ ಕಡೆ ಬಂದರೆ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ.
ನೆಗೆಶ್ಬಲ್ ಆಗುತ್ತಲ್ಲ ಒಟ್ಟಿನಲ್ಲಿ?
ಹಾಂ ಹಾಂ ಹೌದು.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನು?
ಮಡಿಕೇರಿ ಸರ್.
ಮಡಿಕೇರಿ ಟೌನ್ ಅಕ್ಕಪಕ್ಕ ಹಳ್ಳಿ ಐತ್ರಿ?
ಹಾಂ, Madikeri exact town bus stand ಹತ್ರನೇ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ.
ಹಾಂ, ಓ
ನೋಡಿರಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
okay okay sure sir.
Okay, thank you sir.
Okay, welcome sir.